ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ, ಈ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜ್ಯಪಾಲರು ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧವಾಗಿ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೂಡ ಕೊಟ್ಟಿರುವಂಥದ್ದು. ಅನುಮತಿಯನ್ನ ಕೋರಿ ಮೊದಲು ಅರ್ಜಿ ಸಲ್ಲಿಸಿದಂತಹ ಪ್ರದೀಪ್ ಕುಮಾರ್ ಈಗ ಹೈಕೋರ್ಟ್ಗೆ ಬಂದು ಕೇವಿಯೆಟ್ ಅನ್ನು ಕೂಡ ಸಲ್ಲಿಕೆ ಮಾಡಿರುವಂಥದ್ದು. ಅವರೇ ಇದರ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಕೇವಿಯೆಟ್ ಯಾವ ಕಾರಣಕ್ಕೆ, ಜೊತೆ ಕೇವಿಯೆಟ್ ಸಲ್ಲಿಸಿದ ನಂತರದಲ್ಲಿ ಯಾವ ರೀತಿಯಲ್ಲಿ ಇದು ವರ್ಕ್ ಆಗತ್ತೆ ಅಂತ ಹೇಳಿ ಸರ್.
ಈಗ ಪ್ರಾಸಿಕ್ಯೂಷನ್ ಏನು ಪರ್ಮಿಷನ್ ಕೊಟ್ಟರ ಇವತ್ತು ರಾಜ್ಯಪಾಲರು ರಾಜ್ಯಪಾಲರು ಕೊಟ್ಟಿರ್ತಕ್ಕಂಥ ಪ್ರಾಸಿಕ್ಯೂಷನ್ ಪರ್ಮಿಷನ್ ಲೆಟರ್ ಮೇಲೆ, ಪರ್ಮಿಷನ್ ಅನುಮತಿ ಪತ್ರದ ಆಧಾರದ ಮೇಲೆ ಆರೋಪಿತರು ಅಂತ ಏನು ಗುರುತಿಸಿದ್ದೀವಿ, ಅವ್ರಿಗೆ ಇವತ್ತು ಅವಕಾಶಗಳಿದ್ದಾವೆ ಹೈಕೋರ್ಟ್ನಲ್ಲಿ ಆ ನೋಟಿಸನ್ನು ಚಾಲೆಂಜ್ ಮಾಡಲಿ. ಸೊ ಹಾಗಾಗಿ ಮುನ್ನೆಚ್ಚರಿಕೆಯಾಗಿ ನಾವು ಕೇವಿಯೇಟನ್ನು ಫೈಲ್ ಮಾಡಿ.
ಕೇವಿಯೆಟ್ ಅನ್ನು ಮುನ್ನೆಚ್ಚರಿಕೆಯಾಗಿ ಸಲ್ಲಿಸಿದ್ರೆ ಯಾವ ರೀತಿಯಾಗಿ ಅದು ಕೆಲಸ ಮಾಡುತ್ತೆ ಅಂತ ಹೇಳಿ ಸರ್?
ಅಲ್ಲ, ಕೇವಿಯೇಟನ್ನು ಫೈಲ್ ಮಾಡೋ ಉದ್ದೇಶ ಇಷ್ಟೇ, ನಾವು ಅವರು ಏನಾದರೂ ಸ್ಟೇಗೆ ಅಪ್ಲಿಕೇಶನ್ ಹಾಕಿದ್ರೆ, ಕೋರ್ಟ್ ಮುಂದೆ ಫೈಲ್ ಮಾಡಿದ್ರೆ ನಮಗೆ ಮೊದಲೇ ಅವ್ರ ಮಾಹಿತಿಯನ್ನು ತಲುಪಿಸ್ಬೇಕಾಗುತ್ತೆ.
ಅಂದ್ರೆ ಇಡೀ ಪ್ರಕರಣದ ಸ್ಟೇಗೆ
ಹೌದು, ಈ ಪ್ರಕರಣವನ್ನು ಸ್ಟೇಗೆ, ಈ ನೋಟಿಸ್ ಸ್ಟೇ, ನಾವು ತನಿಖೆನ ಸ್ಟೇ ಮಾಡಿ ಈ ನೋಟಿಸನ್ನ ಸ್ಟೇ ಮಾಡೋಕೆ ಹೋದಾಗ, ಸ್ಟೇ ಮಾಡಲಿಕ್ಕೆ ಅವ್ರು ಕೋರ್ಟ್ ಮುಂದೆ ಅಪ್ರೋಚ್ ಮಾಡಿದಾಗ ಅಂಥ ಸಂದರ್ಭದಲ್ಲಿ ನಮ್ಮ ಮಾತನ್ನು ಕೂಡ ಆಲಿಸಬೇಕು, ನಮ್ಮ ಆರ್ಗ್ಯುಮೆಂಟ್ನು ಕೂಡ ಕೋರ್ಟ್ ಆಲಿಸಬೇಕಾಗುತ್ತೆ, ನಮಗೆ ಕಾಪಿನ ಸರ್ವಿಸ್ ಮಾಡಬೇಕಾಗತ್ತೆ.
ತನಿಖೆ
ಸೊ ಆ ಕಾರಣದಿಂದ ನಾವು ಕೇವಿಯೇಟ್ನ ಫೈಲ್ ಮಾಡಿದ್ವಿ.
ಅಂದ್ರೆ ಅದಕ್ಕಿಂತ ಮುಂಚೆ ಅದ ಅದಾದ ನಂತರದಲ್ಲೂ ಕೂಡ ನೀವು ಅದನ್ನ ರಿಕ್ವೆಸ್ಟ್ ಮಾಡ್ಕೋಬೋದಲ್ವಾ? ಅವರು ಏನಾದ್ರು ಹೈಕೋರ್ಟ್ ಮೊರೆ ಹೋದ ನಂತರದಲ್ಲಿ,
ಏನಂತ ರಿಕ್ವೆಸ್ಟ್ ಮಾಡ್ಕೋಬೋದು?
ಅಲ್ಲ ಹೈಕೋರ್ಟ್ಗೆ ಹೋದ ನಂತರದಲ್ಲೂ ಕೂಡ ನೀವು ಕೇವಿಯೆಟ್ ಅನ್ನು ಸಲ್ಲಿಸ್ಕೋಬೋದಲ್ಲ ಅಂತ ಹೇಳಿ.
ಹಾಂ, ಹೈಕೋರ್ಟ್ಗೆ ಹೋದ ನಂತರ ಮಾಡೋಕ್ಕಾಗಲ್ಲ, ಮೊದಲೇ ಮಾಡಬೇಕು. ಮೊದಲೇ ಮೊದಲು ಆಮೇಲೆ ಮಾಡಿದ್ರೆ ನಮಗೆ ನೋಟಿಸ್ ಸರ್ವಿಸ್ ಸರ್ವಿಸ್ ಮಾಡಲ್ಲ ಅವರು, ಅವ್ರ ಫಾರ್ಮ್ ಅವ್ರು ಫೈಲ್ ಮಾಡ್ತಾರೆ. ಸೊ ಹಂಗಾಗಿ ಮೊದಲೇ ಅದು ಇಯರ್ ಮಾಡಿ ಒಂದು ಒನ್ ಸೈಡ್ ಆರ್ಗ್ಯುಮೆಂಟ್ ಆಗೋದು, ಒನ್ ಸೈಡ್ ಆರ್ಗ್ಯುಮೆಂಟ್ ಆಗಿ ಸ್ಟೇ ತಗೊಳ್ಳೋಕೆ ಅವಕಾಶ ಇರ್ತವೆ. ಸೊ ಏನೋ ಬೇರೆ ಆ ವ್ಯತಿರಿಕ್ತವಾದಂಥ ಆದೇಶಗಳು ಬರ್ಲಿಕ್ಕೆ ಸಾಧ್ಯ. ಈಗ ಹಂಗಾಗಲ್ಲ, ನಾವು ಕೂಡ ಆರ್ಗ್ಯುಮೆಂಟ್ ಮಾಡ್ತೀವಿ, ನಮ್ಮ ಕಡೆನೂ ಆರ್ಗ್ಯುಮೆಂಟ್ ನಡೀತೀವಿ, ಎರಡೂ ಕಡೆ ಆರ್ಗ್ಯುಮೆಂಟ್ನ ಕೇಳಿ ಆದೇಶವನ್ನು ಮಾಡಲಿಕ್ಕೆ ಅವಕಾಶ ಆಗುತ್ತೆ.
ಸೊ ಕೇವಿಯೆಟ್ ಫೈಲ್ ಆಗಿದೆ ಸರ್ ಈಗ?
ಎಸ್, ಫೈಲ್ ಆಯಿತು, ಫೈಲ್ ಆಗಿದೆ.
ಓಕೆ, thank you. So ಇದಿಷ್ಟು ಕೂಡ ಪ್ರದೀಪ್ ಕುಮಾರ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಬಸವರಾಜ್ ಜೊತೆ ರಾಜಪ್ಪ ಜನಾಯಕ್, ಟಿವಿ ನೈನ್, ಬೆಂಗಳೂರು.